ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ನಮ್ಮ ಕೇರಳ ಸೀರೀಸ್ನ ಮೂರನೇ ವ್ಲಾಗ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಅಲೆಪ್ಪಿ ಬೋಟಿಂಗ್ ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ Varkala Beach ಮತ್ತು ಜಟಾಯು ಕೇಬಲ್ ಕಾರ್ನ ನೋಡೋಣ. ಮತ್ತೆ ಯಾಕೆ ತಡ, let's go.
Aruna, ಎಲ್ಲಿಗೆ ಹೊರಟಿವಿ ಇವಾಗ?
ಯಾವುದು ಬರೋದು?
ತಿಂಡಿ ತಿನ್ಕೊಂಡು ರೂಮ್ ಹತ್ರ ಬ್ಲ್ಯಾಕ್ ಬೀಚ್ ರೆಸಾರ್ಟ್ ಹತ್ರ. ಇದು ನಾವಿರುವಂಥ ಹಾಸ್ಟೆಲ್ಲು, ದೊಡ್ಡ ಬೀಚು.
ನಾವಿವಾಗ ಜಟಾಯಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಎಕ್ಸೈಟ್ ಆಗಿದ್ದೀನಿ ನಾನು. ಹೇಗಿರುತ್ತೋ ಏನೋ.
Early morning beach visit Varkala. ನೋಡಿ ಎಲ್ಲ ಸ್ಟೇಗಳೆಲ್ಲ ಹೆಂಗಿದೆ.
ಈ
ನಮ್ಮ ಸಂಗಾತಿ ಹೋಗ್ತಾ ಇದ್ದಾರೆ ಬೆಳಗ್ಗೆಯಿಂದ. ಈ ಯಾವಾಗ ಹೋಗೋಣ ಬೀಚ್ಗೆ, ಯಾವಾಗ ಹೋಗೋಣ ಬೀಚ್.
6 ಗಂಟೆಲಿ ಎಬ್ಸೋದಕ್ಕೆ ಇವಾಗ ಕರ್ಕೊಂಬಂದವರು.
ಕರ್ಕೊಂಬರೋದೇನೈತೆ, ಬೀಚ್ ಪಕ್ಕಕ್ಕೆ ಮಾಡಿಲ್ವಾ, ಹೋಗ್ತಾ ಇರ್ಬೇಕು. Varkala black beach area ಇದು.
ಎಲ್ಲರೂ ಬರೀ ಬಂಡಿ ಗಿಡಿ ಮಾಡ್ತಿದ್ವಿ ಮಾಡ್ಬಿಟ್ಟು. Really?
ಇವರು ಧ್ಯಾನ ಮಾಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ, ಅಪ್ಪ ಅಮ್ಮ ಮಗಳು ಅಮ್ಮ ಏನು ಆಟ ಆಡ್ತಾವ್ರೆ. ಹಾಂ, ಲವ್ ಗುಂಡಿ ತೋರ್ತಾ ಇದಾರೆ ಇವ್ರು.
ಏ ಇಲ್ಲ ಕೇಳ್ರಿ, ಅವ್ರ ಟೀ ಶರ್ಟ್ ಭಾಳ ನಿಮ್ದು ಅಟ್ಲೀಸ್ಟ್ ಅಷ್ಟು ಉದ್ದ ಇದೆ, ಉದ್ದಾನೇ ಇಲ್ಲ.
ನಂದೇ ಕೊಡ್ತೀನಿ ಟಿ ಶರ್ಟ್ ಕೊಡ್ತಿದ್ದೆ ಕೇಳಿ.
ಆ ಹಾ, ನಾನ್ ದಪ್ಪ ಇಲ್ಲ.
ಶರಣ್ಯ ಎಲ್ಲಿ ಮಾಡ್ತಿದ್ಯಾ ಶರಣ್ಯ?
ಎಷ್ಟಾಗಿ
ಹಾಂ Sharanya, Sharanya good morning.
ಬರ್ರಿ ನೋಡ್ರಿ, ಕಪಲ್ ಫೋಟೋ ಶೂಟಿಂಗ್ ನಾನು ಮಾಡ್ತಿರೋ ಕಷ್ಟ.
Good morning.
ನೀಟ್ ಬರಬಿಟ್ಟು ನೀವೇ ಎಂಟ್ರಿ ಕೊಡ್ರಿ.
ಏನು ಮಾಡ್ತಿದ್ದೀರಿ? ಕಪಲ್ ಫೋಟೋ ಶೂಟ್ಗೆ ಭಾಳ ಕಷ್ಟಪಡ್ತಾ ಇದ್ದಾರೆ ನಮ್ಮ ಸೀನಿಯರ್ ಕಪಲ್. ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಕಪ್ ಕಪಾಲ್ ಕೊಡಿತಾರೆ
ಶರಣ್ಯ.
ಇವರು. Couple number 1
ಅವ್ರು ಮಾಡೋದು
ಅವ್ರಿಗೆ ಫೋನ್ ಮಾಡಿದ್ಯಾ ನಿನಗೆ?
ತಟ್ಟದ್ನಪ್ಪ, ಎದ್ದೊಳ್ಳಿಲ್ಲ ಅದು.
இப்ப பாரு, போனை தோச்சு பாரு.
ನೋಡಿ ನಮ್ಮ ಸುಂದ್ರಿ ಹೆಂಗಿದ್ದಾಳೆ.
ಹೋಗಲ್ಲ.
ಹತ್ರ ಬರ್ರಿ, ಹತ್ರ ಬರ್ರಿ, ಹತ್ರ ಬರ್ರಿ, ಹತ್ರ ಬನ್ನಿ.
ತಲೆ ತರ ಕಾಣಿಸ್ತಾರೆ ಎಲ್ಲರೂ. ಎಷ್ಟು ಸೆಕೆಂಡ್ ಇಟ್ಟಿದ್ರು?
ಸೆಕೆಂಡ್
ಫಾಸ್ಟ್ ಆಗ್ತಾ ಇಲ್ಲ ಅದು. ನನಗೇನೋ ವೀಡಿಯೋ ರೆಕಾರ್ಡ್ ಆಗ್ತಿದೆ ಅನಿಸ್ತದೆ ಅದು.
Video record.
ವಿಡಿಯೋನೇ ಏನು ಮಾಡಿದ್ವಿ? ವಿಡಿಯೋ ಮಾಡಿದ್ವಿ. ಎಲ್ಲ ಜಟಾಯು ಪಾರ್ಕ್ ಎಂಟ್ರಿ ಟಿಕೆಟ್ ತಗೊಂಡು ಹೋಗ್ತಾ ಇದೀವಿ ನೋಡ್ರಿ. ಮಳೆ ಬರ್ತಾ ಇದೆ. ಮಳೆಯಲ್ಲಿ ನೆನ್ಕೊಂಡು ಹೋಗ್ತಾ ಇರೋ ಸುರೇಶ್. ಎಂಟ್ರಿ ಪಾಯಿಂಟಿಗೆ ಬಂದಿದ್ದೀವಿ.
ನಾನೆಲ್ಲ
ಎಲ್ಲೋಯ್ತಾ ಇದು?
ಜಟಾಯು ನೋಡಿ, ಕೇಬಲ್ ಕಾರ್. ಹೇಗೆ ಜನ ಒಂದೇ ಇದ್ರಲ್ಲ? Very good.
ಸರಿ.
ಹಾಯ್ ಹಾಯ್.
ಜೀವನದಾಗ.
ಜೀವನದಾಗ ಏನೈತೆ ಹೊಡೀರಿ ಅಲ್ಲಿಗೆ. ನೀವೇನಾರ ಮಾಡ್ಕೊಳ್ರಿ ಅಂತ. ಹಾಂ, ಇನ್ನೊಂದು ಕೆಳಗೆ. ಹಾಂ, ಗಾಳಿ ಬರೋಕ್ಕೆ. ಕೊನೆಗೂ 2 ಅವರ್ 2.5 ಅವರ್ ವೆಯ್ಟ್ ಮಾಡಿದ ನಂತರ ಜಟಾಯುಗೆ ಮೇಲೆ ಹೋಗ್ತಾ ಇದ್ವಿ.
ನಾವು ನಮ್ಮ ಹೆಂಗಸರು ಚಶ್ಮಾ ಹಾಕೊಂಡು ಹೋಗ್ತಾ ಇದ್ದೀವಿ.
ನೀನು ಹೆಂಗಸ್ರು ಚಶ್ಮಾ ಹಾಕೊಂಡು ಹೋಗ್ತಾ ಇದೀಯಾ? ನೀನು ನಿಮ್ಮ ಹೆಂಗಸ್ರು ಹಾಕೊಂಡು ಹೋಗ್ತಾ ಇದೀಯ?
ಇದೇನು ಓಪನ್?
ಹಾಂ, ಓಪನ್.
ಮತ್ತೆ ಕಾಣ್ಬಾರ್ದು ಆಚೆ ಜಂಪೆ.
ನಿಂಗಳ
ನಿಂಗೆ ಹೆಂಗಡೆ ಪೋಯ್ ಎವಡೆ ಪೋಯ್.
ಆಟೋ ಕ್ಲೋಸ್ ಆಗುತ್ತೆ.
ಕಾಲು ಕಾಲು.
ಹೆಂಗ್ ದೀದಿ ಎವಡೆ ಜೈ ಪೂಜಾ
ಹೆಂಗಂತೀವ? ಬರ್ರಿ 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 ಬರ್ರಿ.
ಏ,
ರೆಡಿ, 1 2 3.
ಬರ್ರಿ ಬರ್ರಿ.
ಹಾಂ,
ಬೇಡಪ್ಪ.
ಹಾಂ.
ಏ
ಅಪ್ಪ.
ಯಪ್ಪ ಯಪ್ಪ ಎಪ್ಪಡ
ನೀರು.
ಶರಣ
ಬೇಡಪ್ಪ.
ಶರಣ ಎಂದ ಕಡவுளே ಎಂದ ಗುರುವಾಯೂರಪ್ಪ ಕೃಷ್ಣ.
ಏ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ರ.
Hey guys, finally after 3 hours we are flying like bird.
Bird. Jatayu bird.
ಹೆಂಗ ಪೂಜಾ?
ಹಾಯ್.
ಬರ್ರಿ ಬರ್ರಿ ಬರ್ರಿ. ಹೆಂಗಂತೀಯ ಪೂಜಾ ಅದು? ಹಾಂ ಹಾಂ.
ಹಾ.
ಪಾಪ ಪಾಪ ಪೂಜಾ ಪೂಜಾ ಹೆಂಗಂತೀಯ?
ಹಂಗಲ್ಲ, ಸರಿ. ಫಸ್ಟ್ ಪಾಪ ಹೆಂಗ್ ಬರ.
ಹಾಂ, ಪೂಜಾ.
ಓ, ಇಷ್ಟೇನಾ ಇದು?
ಇಷ್ಟೇ. ಇದಕ್ಕೆ 3 ತಾಸು ಕಾದೆ ಅಮ್ಮ, ಕಾಲೆಲ್ಲ ಗೊಯ್ಯ ನನಗೆ.
ಹಿಂಗೆ ಬರ್ರಿ ಎಲ್ಲ ನೋಡ್ರಿ, ಎಲ್ಲ ಹಿಂಗೆ ಇದ್ರಲ್ಲಿ ಬಂದಿರೋದು ಹಿಂಗೆ ಬಂದಿದೆ ಕೇಬಲ್ ಕಾರ್. ನಡಿ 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 ಚೇಟ, ಅದು ಹೋಗ್ತೈತೆ ಅದ್ರ ಪಾಡ್ಗದು.
ಹಿಂಗೆ ರಿಟರ್ನ್ ಆಗಿ ಎಲ್ಲಾರು ಕೆಳಗಡೆ.
ಪಟ ಪಟ ನೋಡ್ಬೇಕು, ಪಟ ಪಟ ಫೋಟೋ ತೆಗಿಬೇಕು.
ಚಟಪಟ ಚಟಪಟ. ಜಟಾಯು.
ಸಖತ್ತಾಯ್ತಲ್ಲ ಹೆಂಗೆ ವಾತಾವರಣ ನಮಗೆ ಸರಿಯಾಗೆ.
ಅಲ್ಲಿ ನೋಡಲಿ, ಬೆಟ್ಟಗಳಿಂದ ಹೆಂಗೆ ಹೊಗೆ ಎದ್ದು ಬರ್ತೈತೆ.
ಆಹಾ, ಓಟಾಗೆ ಸುರಿ ಜಟಾಯು ರಾಮ ಟೆಂಪಲ್ ಅಂತ ನೋಡ್ರಿ. ಇಲ್ಲಿಂದ ಹೆಂಗೆ ಕಾಣುತ್ತೆ. ಇಲ್ಲ ಇಲ್ಲಿ ಇಲ್ಲಿ ಹಿಂಗಿದೆ ಬಾ. ವೆದರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಇಲ್ಲಿ ನಡೀತಾ ಇದೆ ಫೋಟೋಶೂಟ್ ವಿನಯ್ ಮತ್ತು ಮಮತಾ ಅವ್ರದ್ದು. ಬಾ, ಅದೇ ಅಲ್ಲಿಗೆ ಹೋಗೋದು.